ಬಸ್ಸು ಬ್ರದರ್ ಅವ್ರು ಬಂದಿದ್ದಾರೆ. ಹಾಯ್ ಬ್ರದರ್, ಬಸ್ಸು ಅವ್ರೆ, ಹೇಗಿದ್ದೀರಾ ಬ್ರದರ್? ಚೆನ್ನಾಗಿದ್ದೀರಾ? ಲೈಕ್ ಊಟ ಆಗಿದೆ ಬ್ರದರ್ ನಿಮ್ದು? ಹ್ಮ್ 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 5 members, thank you so much. So ಯಾರೆಲ್ಲ ಲೈವ್ ಅಲ್ಲಿ ಇದ್ದೀರಾ, ಸೊ ಯಾರೆಲ್ಲ ಲೈಕ್ ಮಾಡಿಲ್ಲ ಬೇಗ ಬೇಗ ಲೈಕ್ ಮಾಡಿ. ಹಾಗೆ ಸೊ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಶರಣ್ ರೀ ಅಂದಿದ್ದೀರಾ ನಮ್ ಶರಣ್. ನಮಸ್ಕಾರ ಬ್ರದರ್, ನಮಸ್ಕಾರ. 16 ಮೆಂಬರ್ಸ್, ಯಾರೆಲ್ಲ ನಮ್ಮ ಚಾನಲ್ಗೆ ಲೈಕ್ ಮಾಡಿಲ್ಲ ಬೇಗ ಬೇಗ ಲೈಕ್ ಮಾಡಿ. ಸೊ ಹಾಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಬೇಗ ಬೇಗ ಕನೆಕ್ಟ್ ಆಗಿ. ಬಸವರಾಜ್ ಬ್ರದರ್ ಇದ್ದೀರಾ ಬ್ರದರ್? ಬಸವರಾಜ್ ಅವರೇ, ಅಥವಾ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅಂತ ಹೋಗ್ಬಿಟ್ರ? ಹ್ಮ್ ಹ್ಮ್ ನೋಡೋಣ ಇದ್ದೀರಾ ಇಲ್ಲ ಅಂತೇಳಿ. ಹಾಯ್, ನಮ್ಮ ಬೀರಪ್ಪ ಸರ್ ಅವ್ರು ಬಂದಿದ್ದಾರೆ. Beerappa Metri, hi sir, hi, ಹೇಗಿದ್ದೀರಾ ಸರ್?
Thank you sir, like done, thank you so much. So ನಮ್ಮ ಚಾನಲ್ಗೆ ಯಾರೆಲ್ಲ ಲೈಕ್ ಮಾಡಿಲ್ಲ ಬೇಗ ಬೇಗ ಲೈಕ್ ಮಾಡಿ. ಸೊ ಹಾಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಬೇಗ ಬೇಗ ಕನೆಕ್ಟ್ ಆಗ್ಬೋದು. ಸರ್ ಇದೀರಾ ಸರ್ ಲೈನಲ್ಲಿ? ಬೀರಪ್ಪ ಸರ್ ಲೈಕ್ ಡನ್ ಅಂತೀರಾ, thank you so much sir, super. Question ಏನಾದ್ರು ಸ್ಟಾರ್ಟ್ ಮಾಡಲ ಬ್ರದರ್? ನಮ್ಮ ಹಾಯ್ ಲೈಕ್ ಡನ್ ಅಂದಿದ್ದಾರೆ ನಮ್ಮ ಭವಿತಾ ಗೌಡ ಅವರು. ವೇರ್ are you from ಅಂದಿದ್ದಾರೆ. ಸಿಸ್ಟರ್ ನಾವು ಕಲಬುರ್ಗಿಯಿಂದ ಸಿಸ್ಟರ್, ತಾವೆಲ್ಲಿಂದ? ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿರ ಅನ್ಸುತ್ತೆ, ಲೈಕ್ ಮಾಡಿ sister, thank you so much. So like ಮಾಡಿದ್ದೀರಾ, thank you, thank you sister. So question quiz start ಆಗ್ತಾ ಇದೆ. ಸೊ ಆನ್ಸರ್ ಮಾಡಕ್ ರೆಡಿ ಇದ್ದೀರಾ sister? I am from Bengaluru ಅಂತ, thank you sister, super. ನಾವು ಕಲಬುರ್ಗಿಯಿಂದ. ಬ್ಲೂ ಕೊಡಿ ಅಂದಿದ್ದಾರೆ ಬ್ರೋ, ಚಾನಲ್ ಇದೆ ಅಂದಿದ್ದಾರೆ, thank you sister. Channel ಇದ್ರೆ ಕೂಡ ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ ಸಿಸ್ಟರ್. ಸೊ ನನ್ನ ಚಾನಲ್ಗೆ ಹೋಗಿ ಅಲ್ಲಿ ಒಂದು ಕಾಮೆಂಟ್ ಹಾಕಿ ಬನ್ನಿ ನಾನು ಹೋಗಿ. ಸೊ ವಿಡಿಯೋ ನೋಡಿಕೊಂಡು ನಾನು ಕೂಡ ನಿಮಗೆ ರಿಟರ್ನ್ ಮಾಡ್ತೀನಿ ಸಿಸ್ಟರ್. ಸೊ ನಿಮಗೂ ಕೂಡ ಬ್ಲೂ ಮಾಡಿದ್ದೀನಿ. ಓ ನಿಮ್ದು ಚಾ. ಹಾಯ್ ಸರ್, 53 ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಯಾರು ಹೇಳಿ ಅಂದಿದ್ದೀರಿ. ನಮ್ಮ ಬೀರಪ್ಪ ಬ್ರದರ್ ಅವರು ಕೂಡ ಆನ್ಸರ್ ಹಾಕಿದ್ದಾರೆ. Hi sir, 53 supreme court, supreme ಕೋರ್ಟಿನ ನಮ್ಮ ವಿಕಾಸ್ ಭವನಿ ಬಂದಿದ್ದಾನೆ. ಹಾಯ್ ಸಿಸ್ಟರ್, ನಮ್ಮ ಲೈವ್ ಟೈಮಿಂಗ್ ಬ್ರೋ ಡೈಲಿ 3 ಗಂಟೆಗೆ ಮತ್ತು ರಾತ್ರಿ 8 ಗಂಟೆಗೆ ಇರುತ್ತೆ ಸಿಸ್ಟರ್. ಮಧ್ಯಾಹ್ನ 3 ಗಂಟೆ ಹಾಗೂ ಸಾಯಂಕಾಲ 8 ಗಂಟೆಗೆ ಇರುತ್ತೆ. ಸೊ ನನ್ನ ಲೈವಲ್ಲಿ ಬರೀ ಕ್ವಶನ್ ಆನ್ಸರ್ಗಳು, ಸರಳವಾದ ಪ್ರಶ್ನೆಗಳಿಗೆ ಸರಳವಾದ ಉತ್ತರಗಳಿರುತ್ತೆ. ಸೊ ಹಾಗಾಗಿ ಕ್ವಶನ್ಗೆ ಆನ್ಸರ್ ಮಾಡ್ಬೋದು ಸಿಸ್ಟರ್. Thank you Babita Gowda ಅವರೇ, thank you, super sister. So easy ಆಗಿರೋದು ಒಂದು ಕ್ವಶನ್ ಕೇಳ್ತೀನಿ.
ಶುದ್ಧ ನೀರಿನ ಸ್ವರೂಪ ಯಾವುದು ಅಂತ ಹೇಳಿ. ಸೊ ಯಾರೆಲ್ಲ ಆನ್ಸರ್ ಗೊತ್ತು ಬೇಗ ಬೇಗ ಮಾಡ್ಬೋದು. ಸೊ ಹಾಗೆ ನಮ್ಮ ವಿಕಾಸ್ ಬ್ರದರ್ ಬಂದಿದ್ದಾರೆ. ಹಾಯ್ ವಿಕಾಸ್, ಹೇಗಿದ್ಯಾ ತಪ್ಪ? ಚೆನ್ನಾಗಿದ್ಯಾ ತಮ್ಮ? ಸೊ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡು ಬ್ರದರ್ ವಿಕಾಸ, ಚಾನಲ್ಗೆ ಲೈಕ್ ಮಾಡು ತಮ್ಮ. ಶುದ್ಧ ನೀರಿನ ಸ್ವರೂಪ ಯಾವುದು? ಒಂದನೇದು ಮೇಲ್ಭಾಗದ ನೀರು, ಎರಡನೇದು ಮಳೆ ನೀರು, ಮೂರನೇದು ಬಾವಿ ನೀರು, ನಾಲ್ಕನೇದು ಖನಿಜದ ನೀರು. ಸೊ ಶುದ್ಧ ನೀರಿನ ಸ್ವರೂಪ ಯಾವುದು ಅಂತೇಳಿ, ಮೇಲ್ಭಾಗದ ನೀರು, ಮಳೆ ನೀರು, ಬಾವಿ ನೀರು, ಸೊ ಹಾಗೆ ಖನಿಜದ ನೀರು ಅಂತೇಳಿ. ನಮ್ಮ ವಿಕಾಸ್ ಬ್ರದರ್ ಅವರು ಮೂರು ಒಂದಿ, thank you Vikas, super. ನಮ್ಮ ಬೀರಪ್ಪ ಬ್ರದರ್ ಅವರು ಮಳೆ ನೀರು ಅಂದಿದ್ದಾರೆ, thank you brother. So ಯಾರೆಲ್ಲ ಆನ್ಸರ್ ಗೊತ್ತು ಬೇಗ ಬೇಗ ಲೈಕ್ ಮಾಡ್ಬೋದು. ಬ್ರೋ, ನೀವು ಬ್ಲೂ ರಿಮೂವ್ ಮಾಡಿ ಮತ್ತೆ ಕೊಡಿ. I think ನೀವು ಮಾಡರೇಷನ್ ಕೊಟ್ಟಿದ್ದೀರಾ, ಸ್ಟ್ಯಾಂಡರ್ಡ್ ಕೊಟ್ಟಿಲ್ಲ, ನಮ್ಗೆ ಕಮಿಟ್ಮೆಂಟ್ ಹಾಕೋಕೆ ಆಗುತ್ತಿಲ್ಲ. ಹೌದಾ? ಮಾಡ್ತೀನಿ ಸಿಸ್ಟರ್, ರಿಮೂವ್ ಮಾಡಿ ಮಾಡ್ತೀನಿ. ಸೊ ರಿಮೂವ್ ಮಾಡಿದೀನಿ ನೋಡಿ ಸಿಸ್ಟರ್, ರಿಮೂವ್ ಮಾಡಿ ಬೇರೆ ಮಾಡಿದ್ದೀನಿ. ಸೊ ಕ್ವಶನ್ 1, ಶುದ್ಧ ನೀರಿನ ಸ್ವರೂಪ ಯಾವುದು ಅಂತ ಹೇಳಿ. ಸೊ ಮೇಲ್ಭಾಗದ ನೀರು, ಮಳೆ ನೀರು, ಬಾವಿ ನೀರು, ಹಾಗೆ ಖನಿಜದ ನೀರು ಅಂತೇಳಿ. ಸೊ ನಮ್ಮ ಬೀರಪ್ಪ ಬ್ರದರ್ ಅವರು ಕೊಟ್ಟಿದ್ದಾರೆ ಶುದ್ಧ ನೀರು, ಮಳೆ ನೀರು ಅಂದಿದ್ದಾರೆ. Thank you brother, super, ಸರಿಯಾದ ಉತ್ತರನೇ ಕೊಟ್ಟಿದ್ದೀರಾ, thank you so much. ನಮ್ಮ ಬೀರಪ್ಪ ಬ್ರದರ್ ಅವರು ಒಬ್ಬರೇ ಆನ್ಸರ್ ಮಾಡಿದ್ದಾರೆ. ಸೊ ಮಳೆ ನೀರು ಅಂತ ಹೇಳಿ. Thank you brother, super. So ಹಾ, ಕಮಿಟ್ಮೆಂಟ್ ಸ್ಟಾರ್ಟ್ ಆಗಿ ಹಾಕಿದ್ದೀನಿ ಬ್ರೋ. ಓಕೆ ಓಕೆ, ಇವಾಗ ಬ್ಲೂ ಕೊಡಿ. Okay okay, thank you sister. ಇವಾಗ ಬರ್ತಾ ಇದೆ ನೋಡಿ ಸಿಸ್ಟರ್. WHO ಎಷ್ಟು ಆಗಿದೆ? WHO 2700 ಆಗಿದೆ ಸಿಸ್ಟರ್. ಇನ್ನೂ ಒಂದು 3000 ಆದ್ರೆ ಹಾಫ್ ಮೋನೋ ಆಗುತ್ತೆ ನಂದು. ನಮ್ಮ ವಿಕಾಸ್ ಬ್ರದರ್ ಮತ್ತೆ ಅಣ್ಣ ಅಂದಿದ್ದಾರೆ. ಹಾಯ್ ತಮ್ಮ, ತಮ್ಮ ಬೇಗ ಬೇಗ ಲೈಕ್ ಮಾಡು ವಿಕಾಸ್. ನೆಕ್ಸ್ಟ್ ಕ್ವಶನ್ ಕೇಳಿ ಅಂದಿದ್ದಾರೆ ನಮ್ಮ Veerappa brother. Thank you brother, ಕೇಳ್ತೀನಿ.
ನಾಲ್ಕು ದಿಕ್ಕಿನಲ್ಲಿ ನೀರಿನಿಂದ ಆವೃತವಾಗಿರುವ ಭೂಮಿಗೆ ಏನೆಂದು ಕರೆಯುತ್ತಾರೆ? ಜಲಸಂಧಿ, ಖಂಡ, ದ್ವೀಪ, ದ್ವೀಪಕಲ್ಪ ಅಂತ ಹೇಳಿ. ಸೊ ಯಾರಿಗೆಲ್ಲ ಆನ್ಸರ್ ಗೊತ್ತು ಬೇಗ ಬೇಗ ಮಾಡ್ಬೋದು. ನಾಲ್ಕು ದಿಕ್ಕಿನಿಂದ ನೀರಿನ ಆವೃತಗೊಂಡಿರುವ ಭೂಮಿಗೆ ಏನೆಂದು ಕರೆಯುತ್ತಾರೆ? ಜಲಸಂಧಿ, ಖಂಡ, ದ್ವೀಪ, ದ್ವೀಪಕಲ್ಪ. ಭವಿತಾ ಮೇಡಮ್ ಯಾವೂರು? ನಮ್ಮ ಬೀರಪ್ಪ ಬ್ರದರ್ ಅವರು ಭವಿತಾ ಮೇಡಮ್ ಯಾವೂರು ಅಂತ ಕೇಳ್ತಾ ಇದ್ದಾರೆ. Thank you sister. ನಮ್ಮ ಶ್ರೀನಿವಾಸ್ ಬಂದಿದ್ದಾರೆ sir. Thank you so much brother. So next question ಕೂಡ ಒಂದಿದೆ. ನಮ್ಮ ಮಂಜು ಸೈಡ್ ಹಾಯ್ ಅಂದಿದ್ದಾರೆ. ಹಾಯ್ ಬ್ರದರ್ ಮಜ್ಜುನಾ, thank you brother. ಯಾರೆಲ್ಲ ನಮ್ಮ ಚಾನಲ್ಗೆ ಲೈಕ್ ಮಾಡಿಲ್ಲ ಬೇಗ ಬೇಗ ಲೈಕ್ ಮಾಡಿ. ಖಂಡ ಅಂತಿದ್ದಾರೆ. ನಾಲ್ಕು ದಿಕ್ಕಿನಲ್ಲಿ ನೀರಿನಿಂದ ಆವೃತವಾಗಿರುವ ಭೂಮಿಗೆ ಏನೆಂದು ಕರೆಯುತ್ತಾರೆ? ಸೊ ಹಾಗಾಗಿ ಫಸ್ಟ್ ಆಪ್ಷನ್ ಒಂದು ಜಲಸಂಧಿ, ಖಂಡ, ದ್ವೀಪ, ದ್ವೀಪಕಲ್ಪ ಅಂತೇಳಿ. ನಮ್ಮ ಬೀರಪ್ಪ ಬ್ರದರ್ ಅವರು ದ್ವೀಪ ಅಂತಿದ್ದಾರೆ. ನಮ್ಮ ಮಂಜು ಬ್ರದರ್ ಅವರು ಖಂಡ ಅಂತಿದ್ದಾರೆ, ದ್ವೀಪ ಅಂತಿದ್ದಾರೆ. ಸೊ ಯಾರೆಲ್ಲ ಆನ್ಸರ್ ಕೊಡ್ತಾರೆ ನೋಡ್ಬೇಕು. 17 ಮೆಂಬರ್ಸ್ ಇದ್ದೀರಾ. ಸೊ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಲೈಕ್ ಮಾಡಿಲ್ಲ ಬೇಗ ಬೇಗ ಲೈಕ್ ಮಾಡಿ. ಸೊ ಸರಿಯಾದ ಉತ್ತರ ದ್ವೀಪಕಲ್ಪ ಅಂತೇಳಿ. ಸೊ ನಾಲ್ಕು ದಿಕ್ಕಿನಿಂದ ನೀರಿನಿಂದ ಆವೃತವಾಗಿರುವ ಭೂಮಿಯನ್ನು ದ್ವೀಪಕಲ್ಪ ಅಂತೇಳಿ ಕರೀತಾರೆ. ಸೊ ಹಾಗಾಗಿ ದ್ವೀಪಕಲ್ಪ ಸರಿಯಾದ ಉತ್ತರ. Thank you so much, super. ಜಗತ್ತಿನಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು? ಭಾರತದ ಚಿರಾಪುಂಜಿ, ಆಫ್ರಿಕಾದ ಜೋಹಾನ್ಬರ್ಗ್, ಬ್ರೆಜಿಲ್ದ ಬ್ರೆಸಿಲಿಯಾ, ದಕ್ಷಿಣ ಆಫ್ರಿಕಾದ ಸಾಲೆಡರ್. ಸೊ ಸರಿಯಾದ ಉತ್ತರ ಯಾರಿಗೆಲ್ಲ ಗೊತ್ತು ಬೇಗ ಬೇಗ ಹೇಳ್ಬೋದು. ಜಗತ್ತಿನಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು? Thank you brother. ದೀಪನೇ ಅಂತ ಕರೀತಾರೆ, ಪರವಾಗಿಲ್ಲ, ಸೂಪರ್ ಬ್ರದರ್.
ಜಗತ್ತಿನಲ್ಲಿ ಮೇಘಾಲಯ ಮೌಸಿನ್ ರಾಮ್ ಅಂದಿದ್ದಾರೆ ನಮ್ಮ ಬೀರಪ್ಪ ಬ್ರದರ್ ಅವರು. ಇಲ್ಲ ಬ್ರದರ್, ಆಪ್ಷನ್ ಹಾಕ್ತಾ ಇದ್ದೀನಲ್ಲ. ಜಗತ್ತಿನಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಭಾರತದ ಚಿರಾಪುಂಜಿ, ಆಫ್ರಿಕಾದ ಜೋಹಾನ್ಬರ್ಗ್, ಬ್ರೆಜಿಲ್ದ ಬ್ರೆಸಿಲಿಯಾ, ದಕ್ಷಿಣ ಅಮೆರಿಕದ ಸಾಲೆಡರ್. ಮೇಘಾಲಯದ ಮೌಸಿನ್ ರಾಮ್ ಅಂತ ಹೇಳಿದ್ದಾರೆ. ಸೊ ನೋಡೋಣ ಯಾರಿಗೆಲ್ಲ ಆನ್ಸರ್ ಗೊತ್ತು, ಬೇಗ ಬೇಗ ಮಾಡ್ಬೋದು. Thank you so much, super. ನಮ್ಮ ಬೀರಪ್ಪ ಬ್ರದರ್ ಅವರು ಒಬ್ಬರೇ ಆನ್ಸರ್ ಮಾಡಿದ್ದಾರೆ. ಸೊ ಇನ್ನೂ ಯಾರು ಮಾಡಿಲ್ಲ, ಮಾಡಿ ಬೇಗ ಬೇಗ. ಯಾರಿಗೆಲ್ಲ ಆನ್ಸರ್ ಗೊತ್ತು ಬೇಗ ಬೇಗ ಮಾಡ್ಬೋದು. ಚಿರಾಪುಂಜಿ ಅಂತಿದ್ದಾರೆ, ಭಾರತದ Cherrapunji. Thank you so much Beerappa brother, super. So question ಅನ್ನ ಇನ್ನೊಂದ್ಸತಿ ರಿಪೀಟ್ ಏನಾದ್ರು ಮಾಡ ಬ್ರದರ್, ಪರವಾಗಿ ಕರೆಕ್ಟ್ ಆಗಿ ಗೊತ್ತಾಗಿದೆ ನಿಮ್ಗೆ. ಸೊ ಭಾರತದ ಚಿರಾಪುಂಜಿ ಸರಿಯಾದ ಉತ್ತರ. ಸೊ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶವಾಗಿದೆ. Thank you so much. Brahmaputra ನದಿಯ ಉಗಮ ಸ್ಥಾನ ಯಾವುದು? ಮಾನಸ ಸರೋವರ, ಲಿವಡಾ ವ್ಯಾಲಿ, ಕೈಲಾಸ ಪರ್ವತ, ನೇಪಾಳ. ಇವಾಗ ಮೌಸಿನ್ ರಾಮ್ ಅತಿ ಹೆಚ್ಚು ಬೀಳ್ತಾ ಇದೆಯಾ? Okay okay, thank you brother. So ಅವಾಗ್ಲಿಂದ ನಮ್ಮ ನೆಟ್ ಅಲ್ಲಿ, ಸೊ ಬುಕ್ಸ್ ಅಲ್ಲಿ ಎಲ್ಲ ಮೆನ್ಷನ್ ಆಗಿರೋದು ಭಾರತದ ಚಿರಾಪುಂಜಿನ ಅಂತೇಳಿ. ಸೊ ಈಗ ರೀಸೆಂಟ್ ಆಗಿ ಆಗಿರಬಹುದು ಬ್ರದರ್. ನಮ್ಮ ಪ್ರೀತಮ್ ಭಾನು ಅವರು ಬಂದಿದ್ದಾರೆ, thank you. China ಅಂತ ಹೇಳಿದ್ದಾರೆ, ಚೀನಾ ಅಲ್ಲ ಬ್ರದರ್. ಬ್ರಹ್ಮಪುತ್ರ ನದಿಯ ಉಗಮ ಸ್ಥಾನ ಯಾವುದು? ಮಾನಸ ಸರೋವರ, ಲಿವಡಾ ವ್ಯಾಲಿ, ಕೈಲಾಸ, ನೇಪಾಳ್. ಸೊ ಕೈಲಾಸ ಪರ್ವತ ಅಂತೇಳಿ ಆನ್ಸರ್ ಮಾಡಿದ್ದಾರೆ. ಮಾನಸ ಸರೋವರ, ಮಾನಸಿಕ. ನಮ್ಮ ಹ್ಯೂಮರಿಸ್ಟ್ ಅವರು ನೇಪಾಳ ಅಂದಿದ್ದಾರೆ. So thank you so much. ನಮ್ಮ ಸತೀಶ್ ಬ್ರದರ್, ಹಾಯ್ ಬ್ರದರ್, ಊಟ ಆಯ್ತಾ ಅಂತ ಕೇಳ್ತಾರೆ. Thank you brother. So ಯಾರ್ಯಾರು ನಮ್ಮ ಚಾನಲ್ಗೆ ಇನ್ನೂ ಲೈಕ್ ಮಾಡಿಲ್ಲ, ಬೇಗ ಬೇಗ ಲೈಕ್ ಮಾಡಿ ಬ್ರದರ್. ಮಾನಸಿಕ ಸರೋವರ ಅಲ್ಲ, ಮಾನಸ ಸರೋವರ. Thank you brother. Manasa Sarovara ಸರಿಯಾದ ಉತ್ತರ. ಬ್ರಹ್ಮಪುತ್ರ ನದಿಯ ಉಗಮ ಸ್ಥಾನ ಮಾನಸ ಸರೋವರ. ಸೊ ಹಾಗಾಗಿ ಮಾನಸ ಸರೋವರ ಸರಿಯಾದ ಉತ್ತರ.
ಜಗತ್ತಿನಲ್ಲಿ ಯಾವ ದೇಶವು ಅತಿ ಹೆಚ್ಚು ರಾಜ್ಯಗಳನ್ನು ಹೊಂದಿದೆ? ಜಗತ್ತಿನಲ್ಲಿ ಯಾವ ದೇಶವು ಅತಿ ಹೆಚ್ಚು ರಾಜ್ಯಗಳನ್ನು ಹೊಂದಿದೆ? ಸೊ ಒಂದನೇದು China, India, Brazil, Russia. So ಯಾರಿಗೆಲ್ಲ ಆನ್ಸರ್ ಗೊತ್ತು ಬೇಗ ಬೇಗ ಮಾಡ್ಬೋದು. ಪ್ರೀತಮ್ ಅವರು ರಷ್ಯಾ ಅಂತೇಳಿ ಆನ್ಸರ್ ಮಾಡಿದ್ದಾರೆ. Thank you brother, super. You brother, super. Kailasa ಪರ್ವತದ ಮಾನಸ ಸರೋವರ ಚಿಮು ಯಂಗ್ ಡಾಂಗ್ ಬ್ರಹ್ಮಪುತ್ರ ಉಗಮ ಸ್ಥಾನ. Thank you brother, ಸರಿಯಾದ ಉತ್ತರ ಕೊಟ್ಟಿದ್ದೀರಾ. Thank you so much, super. ಜಗತ್ತಿನಲ್ಲಿ ಯಾವ ದೇಶವು ಅತಿ ಹೆಚ್ಚು ರಾಜ್ಯಗಳನ್ನು ಹೊಂದಿದೆ? ಚೈನಾ, ಇಂಡಿಯಾ, ಬ್ರೆಜಿಲ್, ರಷ್ಯಾ ಅಂತೇಳಿ. ಸೊ ಆಲ್ರೆಡಿ ನಮ್ಮ ಪ್ರೀತಮ್ ಅವರು ರಷ್ಯಾ ಅಂತೇಳಿ ಆನ್ಸರ್ ಮಾಡಿದ್ದಾರೆ. ನಮ್ಮ ರಮೇಶ್ ಅವರು ಬಂದಿದ್ದಾರೆ. ಹಾಯ್ ರಮೇಶ್ ಅವರೇ, ಹೇಗಿದ್ದೀರಾ ಸರ್? ಚೆನ್ನಾಗಿದ್ದೀರಾ? ಸೂಪರ್. ಸೊ ಯಾರು ನಮ್ಮ ಚಾನಲ್ಗೆ ಇನ್ನೂ ಲೈಕ್ ಮಾಡಿಲ್ಲ ಸರ್, ಬೇಗ ಬೇಗ ಲೈಕ್ ಮಾಡಿ. 24 ಮೆಂಬರ್ಸ್ ಇದ್ದಾರಾ. ಸೊ ಯಾರೆಲ್ಲ ಲೈಕ್ ಮಾಡಿಲ್ಲ ಬೇಗ ಬೇಗ ನಮ್ಮ ಚಾನಲ್ಗೆ ಲೈಕ್ ಮಾಡಿ. ಸೊ ಹಾಗೆ ಕ್ವಶನ್ ಕೂಡ, ಜಗತ್ತಿನಲ್ಲಿ ಯಾವ ದೇಶವು ಅತಿ ಹೆಚ್ಚು ರಾಜ್ಯಗಳನ್ನು ಹೊಂದಿದೆ? ನಮ್ಮ ಬೀರಪ್ಪ ಬ್ರದರ್ ಅವರು ರಷ್ಯಾ ಅಂದಿದ್ದಾರೆ. ರಷ್ಯಾ ದೇಶ ದೊಡ್ಡ ದೇಶ ಅಂದಿದ್ದಾರೆ. Thank you brother, super, ಸರಿಯಾದ ಉತ್ತರನೇ ಕೊಟ್ಟಿದ್ದೀರಾ. ಸೊ ರಷ್ಯಾ ದೇಶ ಅತಿ ಹೆಚ್ಚು ರಾಜ್ಯಗಳನ್ನು ಹೊಂದಿರುವಂತ ದೇಶವಾಗಿದೆ. Thank you so much, super. Question ಎಂದರೇನು? ಕ್ವಶನ್ ಅಂದರೆ ಪ್ರಶ್ನೆ. ಭಾರತ ರತ್ನ ಪಡೆದ ಮೊದಲ ಕನ್ನಡಿಗ ಯಾರು? Doctor Rajkumar, Visvesvaraya, Anil Kumble, H D Deve Gowda. So ಯಾರಿಗೆಲ್ಲ ಆನ್ಸರ್ ಗೊತ್ತು ಬೇಗ ಬೇಗ ಹೇಳ್ಬೋದು. ಕರ್ನಾಟಕ ರಾಜ್ಯದ ಮೊದಲ ಮುಖ್ಯಮಂತ್ರಿ ಸಾರಿ ಭಾರತ ರತ್ನ ಪಡೆದ ಮೊದಲ ಕನ್ನಡಿಗ ಯಾರು ಅಂತೇಳಿ. ಪ್ರೀತಮ್ ಅವರು ಯಾವ ಊರು ಅಂದಿದ್ದಾರೆ ನಮ್ಮ ಮಂಜುನಾಥ್ ಬ್ರದರು. ಸರ್ ಎಂ ವಿಶ್ವೇಶ್ವರಯ್ಯ ಅಂದಿದ್ದಾರೆ. Sir M Visvesvaraya, Srinivas brother Visvesvaraya ಅವರು ಅಂದಿದ್ದಾರೆ. Thank you, thank you. So Visvesvaraya ಅಂತೇಳಿ ಆನ್ಸರ್ ಕೊಟ್ಟಿದ್ದೀರಾ. Thank you brother, super, ಸರಿಯಾದ ಉತ್ತರನ.
ಸೊ ನೆಕ್ಸ್ಟ್ ಕ್ವಶನ್ ಇನ್ನೊಂದು, ವಿಜಯನಗರದ ಸಾಮ್ರಾಜ್ಯದ ಸಂಸ್ಥಾಪಕರು ಯಾರು? Sir M Visvesvaraya. So ಯಾರೆಲ್ಲ ವಿಶ್ವೇಶ್ವರಯ್ಯ ಅಂತೇಳಿ ಆನ್ಸರ್ ಕೊಟ್ಟಿದ್ದೀರಾ, thank you so much. So ಸರಿಯಾದ ಉತ್ತರನೇ Visvesvaraya. Thank you so much. Vijayanagara ಸಾಮ್ರಾಜ್ಯದ ಸಂಸ್ಥಾಪಕರು ಯಾರು? ಕೃಷ್ಣದೇವರಾಯ, ಮೈಸೂರು ಅರಸರು, ಹಕ್ಕ ಬುಕ್ಕ, ಚೋಳರು. ನಮ್ಮ ವೀರಪ್ಪ ಮೇತ್ರಿ ಅವರು ಹಕ್ಕ ಬುಕ್ಕ ಅಂತೇಳಿ ಆನ್ಸರ್ ಕೊಟ್ಟಿದ್ದಾರೆ. ಸೊ ಯಾರಿಗೆಲ್ಲ ಕ್ವಶನ್ ಅರ್ಥ ಆಗಿಲ್ಲ, ಇನ್ನೂ ಒಂದ್ಸತಿ ಅರ್ಥ ಹೇಳಂದ್ರೆ ಹೇಳ್ತೀನಿ. ಹಕ್ಕ ಬುಕ್ಕ ಅಂತೇಳಿ ಆನ್ಸರ್ ಕೊಟ್ಟಿದ್ದಾರೆ ನಮ್ಮ ಹ್ಯೂಮರಿಸ್ಟ್ ಬ್ರದರ್ ಅವರು. Thank you. ಹಕ್ಕ ಬುಕ್ಕ ಅಂತ ಹೇಳಿದೀರಾ. ಕ್ವಶನ್ ಅನ್ನ ಇನ್ನೊಂದ್ಸತಿ ರಿಪೀಟ್ ಮಾಡ್ತೀನಿ ಚೆನ್ನಾಗಿ. ವಿಜಯನಗರ ಸಾಮ್ರಾಜ್ಯದ ಸಂಸ್ಥಾಪಕರು ಯಾರು? ಕೃಷ್ಣದೇವರಾಯ, ಮೈಸೂರು ಅರಸರು, ಹಕ್ಕ ಬುಕ್ಕರು, ಚೋಳರು. ನಮ್ಮ ಬೀರಪ್ಪ ಅವರು ಹಕ್ಕ ಬುಕ್ಕರಂತೆ, ಆಲ್ಮೋಸ್ಟ್ ಹಕ್ಕ ಬುಕ್ಕರು ಅಂತ ಆನ್ಸರ್ ಬಂದಿದೆ. So thank you so much. ಹಕ್ಕ ಬುಕ್ಕರು ಸರಿಯಾದ ಉತ್ತರ. Thank you so much. Karnataka ರಾಜ್ಯದ ಸಿಲ್ಕ್ ಟೌನ್ ಯಾವುದೆಂದು ಕರೆಯುತ್ತಾರೆ? ಮೈಸೂರು, ಗದಗ, ಹುಬ್ಬಳ್ಳಿ, ರಾಮನಗರ್. ಕರ್ನಾಟಕ ರಾಜ್ಯದ ಸಿಲ್ಕ್ ಟೌನ್ ಯಾವುದು? ಮೈಸೂರು, ಗದಗ, ಹುಬ್ಬಳ್ಳಿ, ರಾಮನಗರ್. ನಮ್ಮ ಹಿರಯ್ಯ ಅವರು, ಹಿರೇಮಠ ಅವರು ಮೈಸೂರು ಅಂದಿದ್ದಾರೆ. ಆಮೇಲೆ ಮಂಜುನಾಥ್ ಬ್ರದರ್ ಅವರು ರಾಮನಗರ್ ಅಂದಿದ್ದಾರೆ. ನಮ್ಮ ಡಾಮೈನ್ ಅವರು ರಾಮನಗರ್ ಅಂದಿದ್ದಾರೆ. Thank you brother. So ಯಾರೆಲ್ಲ ಆನ್ಸರ್ ಕೊಟ್ಟಿದ್ದೀರಾ, thank you so much. So ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದೀರಾ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ brother. Ramanagara, thank you, thank you. Royal VS Vigneshwar, thank you brother, super. ಸರಿಯಾದ ಉತ್ತರನ ಕೊಟ್ಟಿದ್ದೀರಾ. ಕರ್ನಾಟಕ ರಾಜ್ಯದ ಸಿಲ್ಕ್ ಟೌನ್ ಅಂದು ರಾಮನಗರವನ್ನು ಕರೀತಾರೆ. ಏನಕ್ಕೆ ಸಿಲ್ಕ್ ಟೌನ್ ಕರೀತಾರೆ? ಯಾರಾದ್ರೂ ಆನ್ಸರ್ ಮಾಡ್ಬೋದಾ? ಸಿಲ್ಕ್ ಟೌನ್ ಅಂತೇಳಿ ಏನಕ್ಕೆ ಕರೀತಾರೆ ಅಲ್ಲಿ? ಓ ಎಸ್, ನಮ್ಮ ಬೀರಪ್ಪ ಬ್ರದರ್ ಅವರು ರಾಮನಗರ ರೇಷ್ಮೆ ನಗರ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ರೇಷ್ಮೆಯನ್ನು ಜಾಸ್ತಿ ಅಲ್ಲಿ ಇದು ರೇಷ್ಮೆದೆಲ್ಲ ಎಲ್ಲ ವ್ಯವಹಾರ ಎಲ್ಲ ಅಲ್ಲೇ ನಡೆಯುತ್ತೆ. ರೇಷ್ಮೆ ತಯಾರಿಕೆ ಕೂಡ ಅಲ್ಲೇ ಇರ್ಬೋದು. ಸೊ ಹಾಗಾಗಿ ನಮಸ್ಕಾರ, ಯಾವುದು ನಿಮ್ದು ಅಂದಿದ್ದಾರೆ ನಮ್ಮ ಹಿರೇ. ನಮ್ದು Kalaburagi brother. Thank you so much. ರೇಷ್ಮೆ ತಯಾರಿಕೆ ಅಲ್ಲೇ ನಡೆಯುತ್ತೆ ಆದ್ದರಿಂದ. ಓಕೆ ಓಕೆ, ರಾಯಲ್ ವಿಘ್ನೇಶ್ ಅವರೇ, thank you brother, super. ಸರಿಯಾದ ಉತ್ತರ ಕೊಟ್ಟಿದ್ದೀರಾ, thank you so much.
ಸೊ ಇನ್ನೂ ಒಂದು ಕ್ವಶನ್ ಇದೆ. ಕವಿರಾಜ ಮಾರ್ಗ ಪುಸ್ತಕದ ಕೃತಿ ಬರೆದವರು ಯಾರು? ಕುವೆಂಪು, ಪಂಪ, ಅಮೋಘ ವರ್ಷ, ರನ್ನ. ಹುಡುಗಿರ ಯಾರು ಇಲ್ಲ ಲೈವ್ ಅಲ್ಲಿ ಇವತ್ತು ಸರ್? <laughs> ಹುಡುಗಿಯರು ಯಾರು ಇಲ್ಲ ಅನ್ಸುತ್ತೆ. ಸೊ ಹುಡುಗರ ಲೈವ್ ಅಲ್ಲೆಲ್ಲ ಹುಡುಗಿಯರು ಜಾಸ್ತಿ ಇರಲ್ಲ. ಸೊ ಜನರಲ್ ನಾಲೆಜ್ ಯಾರಿಗೆ ಇಂಪಾರ್ಟೆಂಟ್ ಇರುತ್ತೆ ಅವ್ರು ಮಾತ್ರ ಬಂದಿರ್ತಾರೆ. ರೇಷ್ಮೆಯಲ್ಲಿ ತಯಾರಿಕೆ ಮಾಡುವುದಿಲ್ಲ, ಅದನ್ನು ಹಾಗೆ ಕರೆಯುತ್ತಾರೆ. ಹೌದಾ? Okay okay. ರೇಷ್ಮೆದೆಲ್ಲ ವ್ಯವಹಾರ ನಡೀತಾರೆ ಸಿಸ್ಟರ್, ಅಲ್ಲಿ ಮಾರೋದು ತಗೊಳ್ಳೋದು. ಸೊ ರೇಷ್ಮೆ ಏನೋ. Thank you. ನಮ್ಮ ಶ್ರೇಯಾ ಪೂಜಾರಿ ಅವರು ಬಂದಿದ್ದಾರೆ, ಹಾಯ್ ಅಂತೇಳಿ. ಹಾಯ್ ಶ್ರೇಯಾ ಪೂಜಾರಿ ಅವರೇ. ಸೊ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ರೆ ಲೈಕ್ ಮಾಡಿ ಸಿಸ್ಟರ್. ಸೊ ಯಾರೆಲ್ಲ ಲೈಕ್ ಮಾಡಿಲ್ಲ ಬೇಗ ಬೇಗ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಬೇಗ ಬೇಗ ಕನೆಕ್ಟ್ ಆಗ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಅನ್ನ. ಕವಿರಾಜ ಮಾರ್ಗ ಪುಸ್ತಕದ.